ಕನ್ನಡದ ಗಮ್ಮತ್ತು. ಒಂದು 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 ಕನ್ನಡ ಬಳಸಿ ಸಂತೋಷ ಹೊಂದು. ಎರಡು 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 ಕನ್ನಡ ಕಂಪನು ಸುತ್ತಲೂ ಹರಡು. ಮೂರು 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 ಕನ್ನಡ ಭವ್ಯತೆ ಎಲ್ಲೆಡೆ ಸಾರು. ನಾಲ್ಕು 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 ಕನ್ನಡದ್ದೇ ಮೈಸೂರು ಪಾಕು. ಐದು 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 ಕನ್ನಡದಲ್ಲೇ ಸರ್ವವ ಓದು. ಆರು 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 ಕನ್ನಡ ಅಕ್ಷರ ಮುತ್ತಿನ ತೇರು. ಏಳು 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 ಕನ್ನಡದಲ್ಲೂ ಇದೆ ನಮ ಬಾಳು. ಎಂಟು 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 ಕನ್ನಡದಲ್ಲೂ ಎಲ್ಲವೂ ಉಂಟು. ಒಂಬತ್ತು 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 ಕನ್ನಡ ಬಳಸಲು ಇಲ್ಲ ಆಪತ್ತು. ಹತ್ತು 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 ಕನ್ನಡ ಬಲ ಬಳಸಲು ಸಹಿಯನು ಒತ್ತು. ಕನ್ನಡ ಎಂಬುದು ನಿನ್ನಯ ಸ್ವತ್ತು. ಹಾಗೆಯೇ ಎಲ್ಲರ ಮನದಲ್ಲಿ ಕನ್ನಡ ಬಿತ್ತು.